ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯ ಮೂಲಕ ಮನುಷ್ಯನನ್ನು ಜಾಗೃತಗೊಳಿಸಲು ಪ್ರಯತ್ನಿಸಿದ್ದಾರೆ. ಮನುಷ್ಯನಲ್ಲಿನ ಕೆಲವೊಂದು ಗುಣಗಳನ್ನು ಅವರು ಕೆಟ್ಟ ಗುಣಗಳು ಎಂದು ವಿವರಿಸಿದ್ದಾರೆ. ಆಚಾರ್ಯ ಚಾಣಕ್ಯರ ಪ್ರಕಾರ ಮನುಷ್ಯನ ಯಾವೆಲ್ಲಾ ಗುಣಗಳು ಕೆಟ್ಟದ್ದು ಗೊತ್ತೇ? ಇಂತಹ ಮನುಷ್ಯರಿಂದ ಆದಷ್ಟು ಅಂತರವನ್ನು ಕಾಪಾಡಿಕೊಳ್ಳಿ. ಪ್ರಸ್ತುತ ದಿನಗಳಲ್ಲೂ ಆಚಾರ್ಯ ಚಾಣಕ್ಯರ ಬೋಧನೆಗಳು ಪ್ರಸ್ತುತವಾಗಿದೆ ಎಂದರೆ ಅದು ಹೆಮ್ಮೆಯ ವಿಚಾರ. ಜೀವನದ ಪ್ರತಿಯೊಂದು ಅಂಶಗಳನ್ನು ಅನುಭವಿಸಿ ಅಳೆದು ತೂಗಿ ನಮಗೆ ನೀಡಿದ್ದಾರೆ. ಇವುಗಳನ್ನು ಅನುಸರಿಸುವುದರಿಂದ ಒಬ್ಬ ವ್ಯಕ್ತಿ ಯಶಸ್ವಿ ವ್ಯಕ್ತಿಯಾಗಬಹುದು, ನೀತಿವಂತನಾಗಬಹುದು, ಸಮಾಜಕ್ಕೆ ಉತ್ತಮ ಪ್ರಜೆಯಾಗಬಹುದು. ಚಾಣಕ್ಯರು ತಮ್ಮ ನೀತಿಯಲ್ಲಿ ಮನುಷ್ಯನ ಕೆಲವೊಂದು ಗುಣಗಳನ್ನು ಉತ್ತಮ ಗುಣಗಳೆಂದು ಒಪ್ಪಿಕೊಳ್ಳುವುದಿಲ್ಲ. ಅಂತಹ ಗುಣಗಳನ್ನು ಕೆಟ್ಟ ಗುಣಗಳೆಂದು ಅವರು ನೇರವಾಗಿ ಹೇಳಿದ್ದಾರೆ. ಅಂತಹ ಗುಣಗಳು ವ್ಯಕ್ತಿಯ ಗೌರವವನ್ನು ಸಮಾಜದಲ್ಲಿ ಹಾಳು ಮಾಡಬಹುದು, ಎಲ್ಲಾ ಸಂಬಂಧಗಳನ್ನು ದೂರ ಇಡಬಹುದು. ಅಂತಹ ಗುಣಗಳ ಕುರಿತು ನಾವಿಂದು ತಿಳಿಯೋಣ. ಉಪಯೋಗವಿಲ್ಲದೆ ಏನನ್ನೂ ಮಾಡದ ಜನರು. ಕೆಲವೊಂದು ಜನರು ನಮಗೆ ಬೇರೆಯವರಿಂದ ಉಪಯೋಗವಿಲ್ಲದೆ ಯಾವುದೇ ರೀತಿಯಾದ ಕೆಲಸವನ್ನು ಮಾಡುವುದಿಲ್ಲ. ನಮಗೆ ಅವರಿಂದ ಯಾವುದಾದರೂ ಉಪಯೋಗವಿದ್ದಾಗ ಮಾತ್ರ ಅವರಿಗೆ ಸಹಾಯ ಮಾಡಲು ಮುಂದೆ ಬರುತ್ತಾರೆ. ನಮಗೆ ಬೇಕಾದ ಸಮಯದಲ್ಲಿ ಗುಂಪಿನೊಂದಿಗೆ ಕೂಡಿಕೊಂಡು ತಮ್ಮ ಕಾರ್ಯವನ್ನು ಸಾಧಿಸಿಕೊಳ್ಳುತ್ತಾರೆ. ಅವರಿಗೆ ಬೇಕಂದಾಗ ಮಾತ್ರ ಅವರು ಗುಂಪನ್ನು ಕಟ್ಟಿಕೊಂಡು ಅದರಲ್ಲಿ ಯೋಜನೆಗಳನ್ನು ಹೂಡುತ್ತಾರೆ. ಅಂತಹ ಗುಣಗಳನ್ನು ಹೊಂದಿರುವವರನ್ನು ಚಾಣಕ್ಯರು ಒಳ್ಳೆಯವರೆಂದು ಪರಿಗಣಿಸುವುದಿಲ್ಲ. ಪ್ರತಿಯೊಬ್ಬರೂ ಅಂತಹ ಜನರ ಮೇಲೆ ಸುಲಭವಾಗಿ ನಂಬಿಕೆಯನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಇದರಿಂದಾಗಿ ಅವರಿಗೆ ಸಮಾಜದಲ್ಲಿ ಗೌರವ ಸಿಗುವುದಿಲ್ಲ ಎಂದಿದ್ದಾರೆ. ಇತರರಿಗೆ ಗೌರವ ನೀಡದ ಜನರು ಇತರರನ್ನು ಗೌರವಿಸದವರಿಗೆ ಗೌರವ ಸಿಗುವುದಿಲ್ಲ ಎಂದು ಚಾಣಕ್ಯರು ಹೇಳಿದ್ದಾರೆ. ಅಂತಹ ಜನರು ಆಗಾಗ್ಗೆ ತಮ್ಮನ್ನು ತಾವು ಮುಖ್ಯವೆಂದು ತೋರಿಸಲು ಪ್ರಯತ್ನಿಸುತ್ತಾರೆ ಮತ್ತು ಇತರರು ಏನು ಹೇಳುತ್ತಾರೆಂಬುದರ ಬಗ್ಗೆ ಗಮನ ಕೊಡುವುದಿಲ್ಲ. ನೀವು ಇತರರನ್ನು ಅಗೌರವಿಸಿದರೆ ನೀವು ಈ ಲಕ್ಷಣವನ್ನು ತೊಡೆದುಹಾಕಲು ಪ್ರಯತ್ನಿಸಬೇಕು, ಇಲ್ಲದಿದ್ದರೆ ನೀವು ಸಹ ಜೀವನದಲ್ಲಿ ಗೌರವವನ್ನು ಪಡೆಯುವುದಿಲ್ಲ. ಸ್ನೇಹಿತರಂತೆ ವರ್ತಿಸುವ ಜನರು. ಪ್ರತಿಯೊಬ್ಬರ ಸ್ನೇಹಿತನಾಗಲು ಪ್ರಯತ್ನಿಸುವ ವ್ಯಕ್ತಿ ವಾಸ್ತವವಾಗಿ ಯಾರ ಸ್ನೇಹಿತನೂ ಆಗಿರುವುದಿಲ್ಲ. ಅಂತಹವರು ನಿಮ್ಮ ಮುಂದೆ ಇತರರ ಬಗ್ಗೆ ಒಳ್ಳೆಯ ಮತ್ತು ಕೆಟ್ಟದ್ದನ್ನು ಮಾತನಾಡುತ್ತಾರೆ ಮತ್ತು ನಂತರ ಇತರರ ಬಳಿಗೆ ಹೋಗಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾರೆ. ಸಾಮಾನ್ಯವಾಗಿ ಜನರು ಇಂತಹ ಜನರಿಂದ ದೂರವಿರಲು ಇಷ್ಟಪಡುತ್ತಾರೆ ಮತ್ತು ಅವರಿಂದ ಅಂತರವನ್ನು ಕಾಪಾಡಿಕೊಳ್ಳುತ್ತಾರೆ. ಸಮಾಜದಲ್ಲಿ ಯಾರೂ ಕೂಡ ಅವರನ್ನು ಗೌರವಿಸುವುದಿಲ್ಲ. ಅತಿಯಾಗಿ ಬೆನ್ನೆ ಹಚ್ಚಿ ಮಾತನಾಡುವ ಜನರಿಂದ ದೂರವಿರಿ. ಯಾರಾದರೂ ತುಂಬಾ ಸಿಹಿಯಾಗಿ ಮಾತನಾಡುವುದನ್ನು ನೀವು ನೋಡಿದರೆ ಅವನು ತನ್ನ ಆಂತರಿಕ ನ್ಯೂನತೆಗಳನ್ನು ಮರೆಮಾಡಲು ಪ್ರಯತ್ನಿಸುತ್ತಿದ್ದಾನೆ ಎಂದು ಅರ್ಥಮಾಡಿಕೊಳ್ಳಿ. ಅಂತಹವರು ತಮ್ಮ ಮಾತಿನ ಮೂಲಕ ಇನ್ನೊಬ್ಬರ ಹೃದಯವನ್ನು ಗೆದ್ದಿದ್ದಾರೆ ಎಂದು ಭಾವಿಸಬಹುದು. ಆದರೆ ಸತ್ಯವೆಂದರೆ ಅತಿಯಾದ ಸಿಹಿ ಮತ್ತು ಕೃತಜ್ಞತೆಯ ಭಾವವನ್ನು ತೋರುವ ಜನರನ್ನು ನಿಮ್ಮಿಂದ ದೂರವಿಡುವುದು ಒಳ್ಳೆಯದು ಎಂದಿದ್ದಾರೆ. ಪ್ರಾಣಿಗಳಿಗೆ ಹಿಂಸೆ ನೀಡುವ ಜನರು. ಧ್ವನಿಯಿಲ್ಲದ ಪ್ರಾಣಿಗಳ ಬಗ್ಗೆ ಕ್ರೂರವಾಗಿ ವರ್ತಿಸುವ ವ್ಯಕ್ತಿಗಳಿಗೆ ಸಮಾಜದಲ್ಲಿ ಎಂದಿಗೂ ಗೌರವ ದೊರೆಯುವುದಿಲ್ಲ. ಪ್ರತಿಯೊಬ್ಬರೂ ಅಂತಹ ಜನರಿಂದ ದೂರವಿರಲು ಇಷ್ಟಪಡುತ್ತಾರೆ. ಅವರು ಇತರರಿಂದ ಗೌರವವನ್ನು ನಿರೀಕ್ಷಿಸಬಹುದು, ಆದರೆ ಅವರ ಕೆಟ್ಟ ಕಾರ್ಯಗಳಿಂದ ಜನರು ಅವರಿಂದ ದೂರವಿರಲು ಬಯಸುತ್ತಾರೆ. ಅಜಾತ ಶತ್ರು ಯೂಟ್ಯೂಬ್ ಚಾನೆಲ್. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಶುಭವಾಗಲಿ.